ನಮಸ್ಕಾರ ವೀಕ್ಷಕರೇ, labdoctor ಚಾನೆಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನಲ್ ಮೂಲಕ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನನ್ನು, ಮೆಡಿಕಲ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ಕಾಮನ್ ಸ್ಕಿನ್ ಕಂಡೀಷನ್ ಯೂಶ್ವಲಿ ನಾವು ಈ ಚಿಕ್ಕ ಮಕ್ಕಳಲ್ಲಿ ನೋಡ್ತಾ ಇರ್ತೇವೆ. ಪೇರೆಂಟ್ಸ್ ಕೆಲವೊಮ್ಮೆ ಈ ಥರ ಪ್ಯಾಚಸನ್ನು ಆ ಮಕ್ಕಳ ಮುಖದ ಮೇಲೆ ನೋಡಿದಾಗ ಅವ್ರಿಗೆ ಸ್ವಲ್ಪ ಗಾಬರಿ ಆಗತ್ತೆ ಆ್ಯಂಡ್ ಕೇಳ್ತಾ ಇರ್ತಾರೆ, ಇದು ಏನು, ಈ ಥರದ ಫೋಟೋ ಕಳಿಸಿ, ಇದಕ್ಕೇನು ಹಚ್ಚಬೇಕು, ಏನು ಮಾಡಬೇಕು ಅಂತ. ಸೊ ಈ ಕಂಡೀಷನ್ ಬಗ್ಗೆ ನಾವು ತಿಳ್ಕೊಳ್ಳೋಣ. ಇದನ್ನು ನಾವು ನಮ್ಮ ಮೆಡಿಕಲ್ ಟರ್ಮ್ಸಲ್ಲಿ PITRYSIS ALBA ಅಂತ ಹೇಳ್ತಾ ಇರ್ತೇವೆ. ಸೊ ಏನಿದು, ಏನು ಇದನ್ನು ಕಾಸ್ ಮಾಡತ್ತೆ, ಹೇಗೆ ನಾವು ಇದನ್ನು ಟ್ರೀಟ್ ಮಾಡ್ಬೋದು, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಸೊ ಇದು PITRYSIS ALBA ಏನು ಕಂಡೀಷನ್ ಇರುತ್ತೆ, ಇದೊಂದು ಬಿನೈನ್ ಕಂಡೀಷನ್, ಕ್ಯಾನ್ಸರ್ ಅಲ್ಲ ಅಥವಾ ಏನು ಹೆದರ್ಕೊಳ್ಳುವಂಥ ಏನೂ ದೊಡ್ಡ ಸ್ಕಿನ್ ಪ್ರಾಬ್ಲಮ್ ಅಲ್ಲ. ಯೂಶ್ವಲಿ ಇದನ್ನ ನಾವು ಈ ಮಕ್ಕಳಲ್ಲಿ 12 ವರ್ಷಕ್ಕಿಂತ ಕಡಿಮೆ ಇರುವಂಥ ಮಕ್ಕಳಲ್ಲಿ ನೋಡ್ತಾ ಇರ್ತೇವೆ. ಒಬ್ಬರಿಂದ ಒಬ್ಬರಿಗೆ ಈ ಕಂಡೀಷನ್ ಸ್ಪ್ರೆಡ್ ಆಗ್ತಾ ಇರೋದಿಲ್ಲ. ಸೊ ಇದು ಕಂಟ್ಯಾಜಿಯಸ್ ಇರೋದಿಲ್ಲ. ಸೊ ಹೇಗಿರುತ್ತೆ ಈ ಲೀಷನ್ಸ್, ಇದನ್ನ ಸ್ವಲ್ಪ ತಿಳಿದುಕೊಳ್ಳೋಣ.
ಸೊ ನೀವು ಈ ಮಗುವಿನ ಈ ಗಲ್ಲದ ಮೇಲೆ ಈ ತರದ ಲೀಷನ್ ಅನ್ನ ನೋಡ್ತಾ ಇರ್ಬೋದು. ಇದು ತುಂಬಾ ಸ್ವಲ್ಪ ಪೇಲ್ ಇರತ್ತೆ, ಲೈಟ್ ಕಲರ್ಡ್ ಇರತ್ತೆ. ಕೆಲವೊಮ್ಮೆ ಇದು ಸ್ವಲ್ಪ ಸ್ವಲ್ಪ ಸ್ಕೇಲಿ ಇರತ್ತೆ, ಸ್ವಲ್ಪ ತುರ್ಕೆ ಸಹ ಕೆಲವೊಬ್ಬರಲ್ಲಿ ಬರ್ತಾ ಇರಬಹುದು. ಸೊ ಈ ಲೀಷನ್ಸ್ ಯೂಶ್ವಲಿ ಮುಖದ ಮೇಲೆ ಅಥವಾ ಕೈಗಳ ಮೇಲೆ, ಈ ಕುತ್ತಿಗೆಯ ಮೇಲೆ, ಇವೆಲ್ಲ ಏರಿಯಾಸ್ ಅಲ್ಲಿ ನಾವು ನೋಡ್ತಾ ಇರ್ತೇವೆ. ಅಂಡ್ 0.5 to around 5 centimetre ಅಷ್ಟು ಇದು ದೊಡ್ಡದಿರಬಹುದು. ಅಂಡ್ ಯೂಶ್ವಲಿ ಸ್ವಲ್ಪ ಕಂದು ಬಣ್ಣದವರು, ಕಪ್ಪು ಬಣ್ಣದವರು ಇದ್ದಾಗ ಇದು ಸ್ವಲ್ಪ ಜಾಸ್ತಿ ನಮ್ಗೆ ಕಾಣಿಸ್ತಾ ಇರುತ್ತೆ. ಸಮ್ಮರ್ಸ್ ಅಲ್ಲಿ ಯಾವಾಗ ಉಳಿದ ಸ್ಕಿನ್ ಟ್ಯಾನ್ ಆಗತ್ತೆ ಆವಾಗ ಇದು ಎದ್ದು ಕಾಣ್ತಾ ಇರುತ್ತೆ. ಅಂಡ್ ಯೂಶ್ವಲಿ ಹೇಗೆ ಇರುತ್ತೆ ಇದು, ಫಸ್ಟ್ ಒಂದು ಡಿಸ್ಕಲರ್ಡ್, ಒಂದು ಸ್ವಲ್ಪ ಡಿಸ್ಕಲರೇಷನ್, ಈ ಸೈಡಿನ ಸ್ಕಿನ್ಗಿಂತ ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ತರ ಇದು ಕಾಣಿಸ್ತಾ ಇರುತ್ತೆ. ಸ್ವಲ್ಪ ಜನರಲ್ಲಿ ಸ್ವಲ್ಪ ಇದು ತುರ್ಕೆ ಸಹ ಬರ್ತಾ ಇರಬಹುದು. ಸೊ ಈ ತರದ ಲೀಷನ್ಸ್ ಏನಿರ್ತವೆ, ನೀವು ಟ್ರೀಟ್ಮೆಂಟ್ ಮಾಡದೇ ಇದ್ರೂ ಸಹ ಇವು ರಿಸಾಲ್ವ್ ಆಗ್ತಾವೆ, ಹೋಗ್ತಾವೆ. ಅಂಡ್ ಈ ಒರಿಜಿನಲ್ ಸ್ಕಿನ್ ಕಲರ್ಗೆ ಬರ್ಬೋದು. ಸ್ವಲ್ಪ ಟೈಮ್ ತೆಗೆದುಕೊಳ್ಬೋದು, ಸ್ವಲ್ಪ ಜನರಲ್ಲಿ ಒಂದ್ ವರ್ಷ ತನಕ ಬೇಕಾಗ್ಬೋದು, ಬಟ್ ಇಂಪ್ರೂವ್ ಆಗತ್ತೆ. ಇದು ನೋಡ್ಬೋದು, ಈ ತರ ಸ್ವಲ್ಪ whitish patches compare to other area ಸ್ವಲ್ಪ ವೈಟಿಶ್ ಕಾಣ್ತಾ ಇದೆ. ಇಲ್ಲೂ ನೋಡ್ಬೋದು, ಇಲ್ಲೆಲ್ಲ ನಿಮ್ಮ ಈ ಗಲ್ಲದ ಮೇಲೆ, ಕಿವಿ ಹತ್ರ ಎಲ್ಲ. ಸೊ ನಾರ್ಮಲ್ ಏರಿಯಾ ಕಂಪೇರ್ ಮಾಡಿದ್ರೆ ಸ್ವಲ್ಪ ವೈಟಿಶ್ ಇರುತ್ತೆ.
ಸೊ ಯಾರಲ್ಲಿ ಈ ಥರದ ಕಂಡೀಷನನ್ನು ನಾವು ನೋಡ್ತಾ ಇರ್ತೇವೆ, ಯೂಶ್ವಲಿ ಈ ಯಾರಿಗೆ ಈ ಥರದ ಅಲರ್ಜಿಕ್ ಹಿಸ್ಟ್ರಿ ಇದೆ, ಸ್ವಲ್ಪ ಅವರಿಗೆ ಅಲರ್ಜಿಕ್ ಇರ್ತಾರೆ ಅವರು, ಅಥವಾ ಅಸ್ತಮಾ ಇದೆ, ಅಟೋಪಿ ಇದೆ, ಅಂಥವರಲ್ಲಿ ನಾವು ಈ ಥರದ ಕಂಡೀಷನನ್ನು ಯೂಶ್ವಲಿ ನೋಡ್ತಾ ಇರ್ತೇವೆ. ಫ್ಯಾಮಿಲಿಯಲ್ಲಿ ಯಾರಿಗಾದರೂ ಅಲರ್ಜಿ ಇದೆ, ಆ ಮಕ್ಕಳಿಗೆ ಬ್ರಾಂಕೈಟಿಸ್ ಇದೆ ಅಥವಾ ಅಸ್ತಮಾ ಇದೆ, ಅಂಥ ಮಕ್ಕಳಲ್ಲೆಲ್ಲ ಯೂಶ್ವಲಿ ನಾವು ಇದನ್ನು ನೋಡ್ತಾ ಇರ್ತೇವೆ. ಸೊ ಯೂಶ್ವಲಿ ಈ ಥರದ ಅಲರ್ಜಿಯಲ್ಲಿ ಎಲ್ಲ ಏನಾಗುತ್ತೆ, ನಮ್ಮ ಇಮ್ಯೂನ್ ಸಿಸ್ಟಮ್ ಸ್ವಲ್ಪ ಕನ್ಫ್ಯೂಸ್ ಆಗಿಬಿಡುತ್ತೆ. ಅದಕ್ಕೆ ತಮ್ಮ ಸೆಲ್ಸ್ ಯಾವುದು, ಬೇರೆ ಸೆಲ್ಸ್ ಯಾವುದು ಅಂತ ಕೆಲವೊಮ್ಮೆ ಅದಕ್ಕೆ ಡಿಸ್ಟಿಂಗ್ವಿಷ್ ಮಾಡೋಕ್ಕೆ ಆಗೋದಿಲ್ಲ, ಡಿಫರೆನ್ಶಿಯೇಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಅದೇನು ಮಾಡುತ್ತೆ, ತನ್ನ ಓನ್ ಸೆಲ್ಸ್ ಅಗೇನ್ಸ್ಟೇ ಅದು ಫೈಟ್ ಮಾಡ್ತಾ ಇರ್ಬೋದು. ಆ್ಯಂಡ್ ಇಂಥ ಕಂಡೀಷನ್ಸಲ್ಲಿ ಇದು ಈ ಥರದ ಲೀಷನ್ಸನ್ನು ಮಾಡ್ಬೋದು. ನಮ್ಮ ಚರ್ಮದಲ್ಲಿ ಇರುವಂಥ ಮೆಲನೋಸೈಟ್ಸ್, ಈ ಕಲರನ್ನು ಪ್ರೊಡ್ಯೂಸ್ ಮಾಡುವಂಥ ಜೀವಕೋಶ, ಅದರ ಮೇಲೆ ಸಹ ಅದು ಡ್ಯಾಮೇಜನ್ನು ಮಾಡ್ಬೋದು. ಆ್ಯಂಡ್ ಆವಾಗ ಈ ಥರ ವೈಟಿಶ್ ಪ್ಯಾಚಸ್ ಕಾಣಿಸ್ತಾ ಇರಬಹುದು.
ಸೊ ಇದು ನೋಡಿ, ಇದು PITRYSIS ALBA ಅಂಡ್ ಇದು TINEA VERSICOLOR. ಇದು ಏನಿದೆ, ಇದು ಫಂಗಲ್ ಇನ್ಫೆಕ್ಷನ್. ಇದು ಏನಿದೆ, ಇದು ಫಂಗಲ್ ಇನ್ಫೆಕ್ಷನ್ ಅಲ್ಲ, ಇದು ಒಂದು ಸ್ಕಿನ್ ಕಂಡೀಷನ್. ಯಾವುದರಿಂದ ನಿಮ್ಮ ಇಮ್ಯುನಿಟಿಯಲ್ಲಿ ಏನಾದ್ರೂ ಒಂದ್ ಸ್ವಲ್ಪ ಅಲ್ಟ್ರೇಷನ್ ಆದಾಗ, ಅಲರ್ಜಿ ಎಕ್ಸೆಟ್ರಾ ಇಂತ ಇದ್ದವರಲ್ಲಿ ಬರುವಂತಹ ಕಂಡೀಷನ್. ಸೊ ಇವೆರಡು ಬೇರೆ ಬೇರೆ ಕಂಡೀಷನ್, ಸ್ವಲ್ಪ ನೋಡಲಿಕ್ಕೆ ಒಂದೇ ಕಾಣಿಸ್ತಾ ಇರತ್ತೆ, ಬಟ್ ಇವೆರಡು ಡಿಫ್ರೆಂಟ್ ಆಗಿರತ್ತೆ. ಈ PITRYSIS ALBAದಲ್ಲಿ ಏನಾಗತ್ತೆ, ನಾನು ಹೇಳಿದೆ, ಇದು ಕೆಲವೊಂದ್ಸಲ ಈ ಅಲರ್ಜಿ, ಅಸ್ತಮಾ ಅಂತ ಇದ್ದಾಗ ಸ್ವಲ್ಪ ಜನರಲ್ಲಿ ಈ ತರ ಕಾಣಿಸ್ತಾ ಇರ್ತೇವೆ. ಬಟ್ ಇದೇನಿರುತ್ತೆ, ಇದು ಒಂದು ಫಂಗೈ, ಮೆಲಸೀಸಿಯಾ ಅನ್ನುವಂತ ಒಂದು ಫಂಗೈ ಇದನ್ನ ಕಾಸ್ ಮಾಡ್ತಾ ಇರುತ್ತೆ. ಇದು ಹೇಗಿರುತ್ತೆ ನೋಡಿ, ರೌಂಡ್ ಆಗಿರುತ್ತೆ, ಓವಲ್ ಆಗಿರುತ್ತೆ, ಸ್ವಲ್ಪ ಇಲ್ಲಿ ತುರ್ಕೆ ಬರ್ತಾ ಇರ್ಬೋದು, ಜಾಸ್ತಿ ತುರ್ಕೆ ಇರೋದಿಲ್ಲ. ಬಟ್ ಇದೇನಿರುತ್ತೆ, ಇದು ಬಹಳ ಪ್ಯಾಚಸ್ ತರ ಇರುತ್ತೆ, ಬಹಳಷ್ಟು ಗುಂಪು ಗುಂಪಾಗಿ ಕಾಣ್ತಾ ಇರ್ಬೋದು, ಟ್ಯಾನ್ ಕಲರ್ ಇರ್ಬೋದು, ಬ್ರೌನಿಶ್ ಕಲರ್ ಇರ್ಬೋದು. ಸೊ ಇದು ಯೂಶ್ವಲಿ ಫೇಸ್ ಮೇಲೆ ನಾವು ನೋಡ್ತಾ ಇರ್ತೇವೆ, ಗಲ್ಲದ ಮೇಲೆ ನೋಡ್ತಾ ಇರ್ತೇವೆ. ಇದು ಈ ತರ ಈ ಟ್ರಂಕ್ ಮೇಲೆ, ಅಂದ್ರೆ ಈ ಎದೆ ಭಾಗದ ಮೇಲೆ, ಬೆನ್ನಿನ ಮೇಲೆ, ಶೋಲ್ಡರ್ಸ್ ಮೇಲೆ, ಅಪ್ಪರ್ ಆರ್ಮ್ಸ್ ಮೇಲೆ ನಾವು ನೋಡ್ತಾ ಇರ್ತೇವೆ. ಇಲ್ಲಿ ಇಚ್ಚಿಂಗ್ ಅಷ್ಟೇನಿರೋದಿಲ್ಲ, ಬಟ್ ಇಲ್ಲಿ ಇಚ್ಚಿಂಗ್ ಇರ್ಬೋದು, ಮೈಲ್ಡ್ ಇಂದ ಮಾಡ್ರೇಟ್ ಇಚ್ಚಿಂಗ್ ಇರ್ಬೋದು. ಅಂಡ್ ಇದು ನಾವು ಮಕ್ಕಳಲ್ಲಿ ಎರಡೂ ಕಂಡೀಷನ್ಸ್ ಅನ್ನ ಮಕ್ಕಳಲ್ಲಿ ನೋಡ್ತಾ ಇರ್ತೇವೆ. ಅಂಡ್ ಆನ್ ಇಟ್ಸ್ ಓನ್ ಇದು ನಾ ಹೇಳ್ದೆ ರಿಸಾಲ್ವ್ ಆಗ್ತಾ ಹೋಗುತ್ತೆ, ಏನು ಇದಕ್ಕೆ ಸ್ಪೆಸಿಫಿಕ್ ಟ್ರೀಟ್ಮೆಂಟ್ ಬೇಡ. ಬಟ್ ಇದಕ್ಕೆ ನಾವು ಆಂಟಿ ಫಂಗಲ್ ಟ್ರೀಟ್ಮೆಂಟ್ ಅನ್ನ ಹಾಕ್ಬೇಕಾಗತ್ತೆ, ಫಂಗಲ್ ಔಷಧಿಯನ್ನ ಹಾಕ್ಬೇಕಾಗತ್ತೆ, ಸೊ that ಇದು ಹೋಗ್ಲಿಕ್ಕೆ. ಸೊ ಇವೆರಡು ಡಿಫ್ರೆನ್ಸ್ ಇದು between pityriasis alba and tinea versicolor. So ಇಲ್ಲಿ ನೋಡಿ, ಇಲ್ಲಿ ಈ ಮಗುವಿಗೆ ಹೇಗೆ ಈ ತರ ವೈಟಿಶ್ ಪ್ಯಾಚ್ ಸ್ವಲ್ಪ ಕಾಣ್ತಾ ಇದೆ. ಅಂಡ್ ಇದು VITILIGO, ಇದು ತೊನ್ನು ಅಂತ ಏನ್ ಹೇಳ್ತಾ ಇರ್ತೇವೆ. ಬಟ್ ಇವೆರಡು ಬೇರೆ ಬೇರೆ. ಇಲ್ಲಿ ನೀವು ನೋಡ್ಬೋದು, ಇದು ಹಾಲಿನ ತರ ಬಹಳ ಡಾರ್ಕ್, ಬಹಳ ಮಿಲ್ಕಿ ವೈಟ್ ಆಗಿರುತ್ತೆ. ಬಟ್ ಇದು ಅಷ್ಟು ಮಿಲ್ಕಿ ವೈಟ್ ಇರೋದಿಲ್ಲ, ಸ್ಲೈಟ್ಲಿ ಲೈಟಿಶ್ ಕಲರ್ ಇರುತ್ತೆ ಅಷ್ಟೇನೆ. ಸೊ ಇವೆರಡು ಬೇರೆ ಬೇರೆ ಕಂಡೀಷನ್, ಇದು VITILIGO ಅಂಡ್ ಇದು PITRYSIS ALBA.
ಹೇಗೆ ನಾವು ಈ ಕಂಡೀಷನನ್ನು ಟ್ರೀಟ್ ಮಾಡ್ಬೋದು? ಸೊ ಫಸ್ಟ್ ಥಿಂಗ್ ಅಂತ ಹೇಳಿದರೆ, ನೀವು ಹೆದರ್ಕೊಳ್ಳುವಂಥ ಅವಶ್ಯಕತೆ ಏನೂ ಇರೋದಿಲ್ಲ. ಇದೊಂದು ಬಿನೈನ್ ಕಂಡೀಷನ್. ಆ್ಯಂಡ್ ಇದು ನೀವು ಸ್ವಲ್ಪ ಚೇಂಜಸನ್ನು ಮಾಡಿದರೆ, ಫಾರ್ ಎಕ್ಸಾಂಪಲ್ ಎಲ್ಲಿ ಈ ಥರ WHITISH PATCHES ಆಗಿರುತ್ತೆ ಅಲ್ಲಿ ಯಾವುದಾದ್ರೂ ಒಂದು ಒಳ್ಳೆಯ ಮಾಯಿಶ್ಚರೈಸರನ್ನು ಹಾಕ್ಬೋದು. ಈವನ್ ಪೆಟ್ರೋಲಿಯಂ ಜೆಲ್ಲಿ, ವ್ಯಾಸ್ಲೀನನ್ನು ನೀವಲ್ಲಿ ಹಾಕ್ಬೋದು. ಆ ಏರಿಯಾ ಒಣಗಬಾರ್ದು, ಡಿಹೈಡ್ರೇಟ್ ಆಗಬಾರ್ದು. ಸೊ ಹೈಡ್ರೇಷನ್ ಮಾಡೋದು ಬಹಳ ಇಂಪಾರ್ಟೆಂಟ್ ಇರುತ್ತೆ. ಸೊ ಅದರಿಂದ ಮಾಯಿಶ್ಚರೈಸರ್ ಹಚ್ಚಬೇಕು. ಹೊರಗಡೆ ಹೋಗಬೇಕಾದ್ರೆ ಒಂದು ಸನ್ಸ್ಕ್ರೀನನ್ನು ಹಾಕೋದು ಒಳ್ಳೆಯದು. ಯಾಕಂದರೆ ಅಲ್ಲಿ ಈ ಮೆಲನೋಸೈಟ್ಸ್ ಕಡಿಮೆ ಆಗಿರೋದ್ರಿಂದ ಸನ್ನಿಗೆ ಹೋದಾಗ ಆ ಏರಿಯಾ ಡ್ಯಾಮೇಜ್ ಆಗುವಂಥ ಚಾನ್ಸಸ್ ಸ್ವಲ್ಪ ಜಾಸ್ತಿ ಇರುತ್ತೆ. ಮಕ್ಕಳು ಸಹ ಜಾಸ್ತಿ ನೀರನ್ನ ಕುಡಿತಾ ಇರಬೇಕು. ಬಹಳ ಸನ್ ಎಕ್ಸ್ಪೋಸರ್ ಆದಾಗ ಕೆಲವೊಬ್ಬರಲ್ಲಿ ಇದು ಟ್ರಿಗರ್ ಆಗ್ತಾ ಇರುತ್ತೆ. ಸೊ ಅದನ್ನ ನಾವು ಸ್ವಲ್ಪ ತಡೆಬೇಕಾಗಿ ಬರಬಹುದು ಅವರಲ್ಲಿ. ಆ್ಯಂಡ್ ಆಲ್ಸೋ ಈ ಬಹಳ ಹಾರ್ಶ್ ಸೋಪ್ ಎಕ್ಸೆಟ್ರಾ ಯೂಸ್ ಮಾಡಬಾರ್ದು. ಮೈಲ್ಡ್ ಸೋಪ್ ಎಕ್ಸೆಟ್ರಾ ಏನಿರ್ತವೆ ಅವುಗಳನ್ನು ನಾವು ಯೂಸ್ ಮಾಡಬಹುದು. ಈ ಕಂಡೀಷನ್ ಏನಿದೆ, ನೀವು ಟ್ರೀಟ್ಮೆಂಟ್ ಮಾಡಲಿಲ್ಲ ಅಂದ್ರೂ ಇದು ರಿಕವರ್ ಆಗ್ತಾ ಇರುತ್ತೆ. ಕೆಲವೊಬ್ಬರಲ್ಲಿ ಸ್ವಲ್ಪ ಜಾಸ್ತಿ ಟೈಮ್ ತಗೊಳ್ಬಹುದು, 1 ಇಯರ್ ಆಗ್ಬೋದು ಇದು ರಿಕವರ್ ಆಗ್ಲಿಕ್ಕೆ. ಯೂಶ್ವಲಿ ನಾವು ಯಾವುದೇ ಒಂದು ಆಯಿಂಟ್ಮೆಂಟ್ ಅನ್ನ ಇನಿಷಿಯಲಿನೇ ಕೊಡೋದಿಲ್ಲ. ನಾನು ಹೇಳಿದೆ, ಈ ತರದೆಲ್ಲ ಸ್ಟೆಪ್ಸು, ಮಾಯಶ್ಚರೈಸರು, ಸನ್ಸ್ಕ್ರೀನ್ ಎಲ್ಲ ಕೊಡ್ತೇವೆ. ಕೆಲವೊಂದು ಕಂಡೀಷನ್ಸ್ ಅಲ್ಲಿ ಬಹಳ ಮೈಲ್ಡ್ ಸ್ಟಿರಾಯ್ಡ್ಸ್ ಅನ್ನ ಮಗುವಿಗೆ ಹಚ್ಚಬೇಕಾಗಿ ಬರಬಹುದು, ಬಹಳ ಸಿವಿಯರ್ ಇದ್ದಾಗ ಮಾತ್ರ. ಅದರ್ವೈಸ್ ನಾನು ಹೇಳಿದಂತಹ ಈ ಸ್ಟೆಪ್ಸ್, ಮಾಯಶ್ಚರೈಸರ್ ಇರ್ಬೋದು, ಹೈಡ್ರೇಷನ್ ಮೇಂಟೈನ್ ಮಾಡೋದಿರ್ಬೋದು, ಬಹಳ ಸ್ಟ್ರಾಂಗ್ ಅಥವಾ ಬಹಳ ಹಾರ್ಶ್ ಸೋಪ್ ಎಕ್ಸೆಟ್ರಾ ಯೂಸ್ ಮಾಡದೇ ಇರೋದಿರ್ಬೋದು, ಆ ಏರಿಯಾಗೆ ಸ್ವಲ್ಪ ಸನ್ಸ್ಕ್ರೀನ್ ಹಾಕಿ ಕಳಿಸೋದಿರ್ಬೋದು, ಇವೆಲ್ಲ ಮಾಡೋದ್ರಿಂದ ಅದು ಆಟೋಮ್ಯಾಟಿಕಲಿ ಕಡಿಮೆ ಆಗುತ್ತೆ. ಆ್ಯಂಡ್ ಸ್ವಲ್ಪ ಟೈಮ್ ತೆಗೆದುಕೊಂಡ್ರೂ ಸಹ ಅದು ವಿತೌಟ್ ಟ್ರೀಟ್ಮೆಂಟ್ ಸಹ ಕಡಿಮೆ ಆಗುತ್ತೆ. ಒಬ್ಬರಿಂದ ಒಬ್ಬರಿಗೆ ಇದು ಹರಡೋದು ಇಲ್ಲ. ಸೊ ಅದರಿಂದ ನೀವು ಇದು ಬಹಳ ಡೇಂಜರಸ್ಸು, ಇದರಿಂದ ಮತ್ತೊಬ್ಬರಿಗೂ ಬಂದ್ಬಿಡತ್ತೆ, ಮನೆಯಲ್ಲಿದ್ದ ಮತ್ತೊಂದು ಮಗುವಿಗೂ ಬರುತ್ತೆ, ಈ ಥರದ್ದೇನು ಇರೋದಿಲ್ಲ. ನಾನು ಹೇಳಿದ ಹಾಗೆ because of certain ನಮ್ಮ ಇಮ್ಯೂನ್ ಸಿಸ್ಟಮ್ ಅಲ್ಲಿ ಸ್ವಲ್ಪ ಡಿರೇಂಜ್ಮೆಂಟ್ ಹಾಕೊಂಡು ಈ ತರದ ಸ್ಕಿನ್ನಿನ ಲೀಷನ್ ಬರ್ತಾ ಇರುತ್ತೆ. So that is all about pityriasis alba. Thank you so much for watching the video. Please like, share and subscribe the channel. Thank you.